ಅಂದ್ರೆ ಕೋಮು ಗಲಭೆ ಅಂತ ಅಂದಾಗ ಪ್ರತಿ ಬಾರಿನೂ ಸಹಿತ ಒಂದು ಗಣೇಶ ಮೆರವಣಿಗೆಯಲ್ಲಿನೂ ಸಹಿತ ಅಲ್ಲಿ ಅಲ್ಲ ಗಣೇಶ ಮೆರವಣಿಗೆಯಲ್ಲೂ ಸಹಿತ ಕಲ್ಲು ತೂರಾಟ ಆಗುತ್ತೆ, ಲಾಂಗು ಮಚ್ಚು ಪ್ರದರ್ಶನ ಆಗುತ್ತೆ ಸಾರ್ವಜನಿಕ ಜಾಗದಲ್ಲಿ.
ಇದು ಕೋಮು ಗಲಭೆ ಅಲ್ಲ ಮೇಡಮ್. ಕೋಮು ಗಲಭೆ ಅನ್ನೋದು ವ್ಯಾಖ್ಯಾನವೇ ತಪ್ಪಾಗಿ ಅರ್ಥೈಸ್ತಾ ಇದ್ದೀನಿ, ತಪ್ಪು ಅದು.
ಈಗಲೂ ಸಹಿತ ಅಲ್ಲಿ ಏನು ಹಿಂದೂ ಒಂದು ಕಾರ್ಯಕರ್ತರಿದ್ರು, ಹಿಂದೂ ಅಲ್ಲಿ ಶಿವಾಜಿ ಛತ್ರಪತಿಯ ಮೆರವಣಿಗೆ ಹೋಗ್ತಾ ಇತ್ತು, ಮುಸ್ಲಿಮರಿಂದ ಕಲ್ಲು ತೂರಾಟ ನಡೆಯುತ್ತೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಸೊ ಇದಕ್ಕೆ
ಇದು ಇಂಗ್ಲೀಷಲ್ಲಿ ಒಂದು ಪ್ರಾವರ್ಬ್ ಇದೆ, prevention is better than cure ಅಂತ.
ಓಕೆ,
ಅಂದರೆ ಮುನ್ನೆ ಮುನ್ನೆಚ್ಚರಿಕೆ ಹಾಗೂ ಮುಂಜಾಗ್ರತಾ ಕ್ರಮಗಳನ್ನು ಒಂದು ಕಾನೂನು ದೃಷ್ಟಿಯಲ್ಲಿ ಆಡಳಿತಾತ್ಮಕವಾಗಿ ತೆಗೆದುಕೊಳ್ಳೋದು ಬಹಳ ಯೋಗ್ಯವಾದ ಕೆಲಸ. ಆಡಳಿತಕ್ಕೆ ಒಟ್ಟು ಒಳ್ಳೆಯ ಆಡಳಿತಕ್ಕೆ ಕೈ ಕೈಗನ್ನಡಿ ಅದು. ಇದು ಅನೇಕ ಘಟನೆಗಳು ನಮಗೆ ಈಗಾಗಲೇ ಒಂದು ಎಚ್ಚರಿಕೆಯನ್ನು ಕೊಟ್ಟಿದೆ. ಒಂದು ಮಸೀದಿಯ ಮುಂದೆ ಮಸೀದಿಯ ಮುಂದೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಯಾವ ಯಾವ ರೀತಿಯ ಎಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು, ಹಾಗೆ ಇಬ್ಬರು ಮನಸ್ಸನ್ನು ಓಲೈಸಬೇಕು, ಅಥವಾ ಇವರಿಬ್ಬರನ್ನ ಸಮಾಧಾನ ಪಡಿಸಿ ಹೋಗ್ತಾರೆ ಬಿಡಿ ಅರ್ಧ ಗಂಟೆ, ಅವರನ್ನ ಅಲ್ಲೇನಿರಲ್ಲ, ಇರುತ್ತೆ ಮೇಡಮ್. ಒಂದು ಮೇ ರಸ್ತೆ ರಸ್ತೆ ಅಂತಂದರೆ ಎಲ್ಲರೂ ಹೋಗಲಿಕ್ಕೆ ರಸ್ತೆ ಅಂತಿರೋದು, ಅದೇನು ಇಂಥವರೇ ಹೋಗಲಿಕ್ಕೆ ಇಂಥವರೇ ಬರಬೇಕು ಅನ್ನೋಕ್ಕೆ ಇಂಥವ್ರು ನಮ್ಮ ಮುಂದೆ ಹೋಗಬಾರ್ದು ಅನ್ನೋದಕ್ಕೆಲ್ಲ ಇರೋದು.
ಹೌದು ಹೌದು,
ರಸ್ತೆ ಸಾರ್ವಜನಿಕರ ರಸ್ತೆಯಲ್ಲಿ ಯಾರು ಬೇಕಾದರೂ ಹೋಗಬಹುದು, ಯಾವುದೇ ಮೆರವಣಿಗೆ ಹೋಗಬಹುದು. ನಮ್ಮ ಮಂದಿರದ ಮುಂದೆ ಹೋಗಬಾರದು ಅನ್ನತಕ್ಕಂಥ ಒಂದು ದಬ್ಬಾಳಿಕೆ, ಆ ನೀತಿ, ಆ ಒಂದು ಕೆಟ್ಟ ಮನಸ್ಸು, ಆ ಒಂದು ಕೊಳಕು ಮನಸ್ಸು ಇದೆಯಲ್ಲ, ಇದು ಅದು ಹೋಗಬೇಕು.
ಅದು ತಪ್ಪು.
ಎಸ್,
ಹೋಗಲಿ, ಅವರು ಅರ್ಧ ಗಂಟೆ ಹೋಗ್ತಾರೆ, ಹೋಗಲಿ, ನಿಮಗೆ ಯಾಕದು? ಅದಕ್ಕೆ ಕೊಡ್ತಿರೋದು ಆಡಳಿತದಲ್ಲಿರುವವರ ಕುಮ್ಮಕ್ಕು. ಯಾಕೆ ಅಂತಂದರೆ ಮೊದಲೇ ಎಚ್ಚರಿಕೆ ಕೊಡಬೇಕು.
ಹ್ಮ್
ಯಾವ ಏನೇ ಮೆರವಣಿಗೆ ಮಾಡಿರಿ, ಶಾಂತವಾಗಿರೋಕ್ಕೆ ಬಿಡಿ. ಮಸೀದಿಯಲ್ಲಿ ಕಲ್ಲುಗಳು ಇರ್ತವೆ, ಮುಚ್ಚುಗಳು ಇರ್ತವೆ, ಚಪ್ಪಲಿಗಳು ಇರ್ತವೆ, ಗಲಾಟೆ ಮಾಡೋಕ್ಕೆ ಜನಗಳು ಇರ್ತಾರೆ ಅಂತಂದರೆ ಅದು ಕಾನೂನು ವಿರೋಧವಾದದ್ದು. ಅದು ಅವರೊಬ್ಬರದೇ ಅಲ್ಲ, ನಮಗೆ ನಾವು ಇದುವರೆಗೂ ನಮ್ಮ ಮುಂದೆ ನಾವು ಮಾಡಿದಂಥ ಅವಶ್ಯಕತೆ ಇಲ್ಲ. ಆಮೇಲೆ ನಮ್ಮ ಧರ್ಮದಲ್ಲಿ ಒಂದು ಸಣ್ಣ ಸಣ್ಣ ಮಂದಿರದ ವಿಗ್ರಹಗಳನ್ನು, ಆಂಜನೇಯ ಇರಲಿ, ಅಣ್ಣಮ್ಮ ಇರಲಿ, ಊರಿನ ಮಾರಮ್ಮ ಇರಲಿ, ಆ ಗ್ರಾಮ ದೇವತೆ ಇರಲಿ, ಒಂದು ಆಯಾ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ನಿಮ್ಮ ಮೆರವಣಿಗೆ ಮಾಡ್ತೀವಿ.
ಹ್ಮ್
ಮೆರವಣಿಗೆ ಮಾಡುವುದು ನಮ್ಮ ಧರ್ಮದಲ್ಲಿ ಇರತಕ್ಕಂಥ ಒಂದು ಅನಾದಿ ಕಾಲದ ಒಂದು ಸನಾತನ ಸಂಪ್ರದಾಯ.
ಹೌದು.
ಆ ಸಂಪ್ರದಾಯ ಇದೆ ಅಂತ ಮಾಡ್ತೀವೇ ವಿನಃ ಪ್ರತಿ ದಿವಸ ಅವ್ರ ಮುಂದೆ ಹೋಗಬೇಕು ಅನ್ನೋದಲ್ಲ. ಆದರೆ ಇಂದ ಮತಾಂಧ್ರು ಅಂತ ಹೇಳ್ತಾರಲ್ಲ ಕುಮಾರವರು, ಈ ಮತಾಂಧ್ರನ ಹುಡುಕಿ ಮೊದಲೇ ಮಟ್ಟ ಹಾಕಿದ್ದರೆ ಹಾಕಿದರೆ ರಾಜ್ಯದ ಬೆಳವಣಿಗೆಗೂ ಅವರ ಒಳ್ಳೆಯ ಆಡಳಿತಕ್ಕೆ ಕೈ ಹಿಡಿದ ಕನ್ನಡಿ ಆಗ್ತಿತ್ತು.
ಹ್ಮ್
ಈಗ ಕೈ ತೋರಿಸಿ ಅವಲಕ್ಷಣ ಗೃಹ ಇಲಾಖೆ ವೈಫಲ್ಯ, ನಿಮ್ಗೆ ಆಡಳಿತ ನಡೆಸ್ಲಿಕ್ಕೆ ಬರಲ್ಲ, ನಿಮಗೊಂದು ಮೆರವಣಿಗೆ ಮೇಂಟೈನ್ ಮಾಡ್ಲಿಕ್ಕೆ ಬರಲ್ಲ, ಇಷ್ಟೊಂದು ಎಸ್ ಪಿ ಆ S P A S P ಇದು ಎಲ್ಲ ಇದ್ದು ಆಮೇಲೆ ಆಪ್ರೇಷನ್ ಸಕ್ಸಸ್ ಪೇಷಂಟ್ ಡೈಡ್ ಅನ್ನೋ ರೀತಿಯಲ್ಲಿ ನಿಮ್ಮ ಹೇಳಿಕೆಗಳಿದೆಯಲ್ಲ, this is unfair.
S
ಒಳ್ಳೆಯ ಆಡಳಿತದಲ್ಲಿ ಒಂದು ಬಿಗಿಯಾದ ಕ್ರಮ ಇರಬೇಕು. ನೀನು ಚೆನ್ನಾಗಿರು, ನಾನು ಚೆನ್ನಾಗಿರ್ತೀನಿ. ಯಾವುದೇ ಉತ್ಸವಗಳು, ಜಾತ್ರೆ ನಡೀತದೆ ಅಂತ ಮೆರವಣಿಗೆಗಳು ಕಾಲ ಕಾಲಕ್ಕೆ ಒಂದು ಸ್ವಲ್ಪ ಹೊತ್ತು ನಡೀತದೆ.
ಎಸ್ ಹೌದು ಹೌದು.
ಆ ಅದನ್ನು ಸಹಿಸೋತಕ್ಕಂಥ ಒಂದು ದುರ್ಗುಣ ಇದೆಯಲ್ಲ, ದುರ್ನಡತೆ ಇದೆಯಲ್ಲ, ಆ ಅನೀತಿ ಇದೆಯಲ್ಲ, ಅದು ಎಲ್ಲೋ ರಸ್ತೆಯಲ್ಲಿ ನಡೆದ್ರೆ it is a tolerable.
ಎಲ್ಲದಕ್ಕೂ ಎಲ್ಲದಕ್ಕೂ ಅವಕಾಶ ಇದೆ, ಎಲ್ಲದಕ್ಕೂ ಅದ್ರ ಪಾಡಿಗೆ ಅದಕ್ಕೆ ದಾರಿಯನ್ನ ಮಾಡಿಕೊಡ್ಬೇಕು.
ಅಲ್ಲ ಅಲ್ಲ ಅಲ್ಲ, ನೀವು ಇದನ್ನು ಬಹಳ ಸ್ಪಷ್ಟವಾಗಿ ಗಮನಿಸಬೇಕಾಗಿದ್ದು, ಆ ಮಂದಿರ ಅಥವಾ ಮಸೀದಿ ಮುಂದೆನೇ ಬಂದಾಗ ಆಗತ್ತೆ ಅನ್ನೋದಾದರೆ it is well pre planned.
S
ಎಲ್ಲೋ ಒಂದು ಕಡೆ ಆಗತ್ತೆ ಅಂದರೆ ನಿಜ, ಅದಕ್ಕೇನೋ ಕಿಡಿಗೇಡಿಗಳು ಮೊದಲೇ ಅಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಆದರೆ ಮಂದಿರ ಮತ್ತು ಮಸೀದಿಗಳ ಮುಂದೆನೇ ಬಂದಾಗ ಚನ್ನಪಟ್ಟಣದ ಇನ್ಸಿಡೆಂಟ್ಗಿನ್ನ ಬೇಕಾ?
ಹ್ಮ್
ಎಲ್ಲೂ ಆಗದೇ ಇರೋ ಗಲಾಟೆ ಅಲ್ಲೇ ಕಲ್ಲುಗಳು, ಚಪ್ಪಲಿಗಳು, ಮಚ್ಚುಗಳು ಬರಬೇಕಾ? ಅದೇನು ಉದ್ದೇಶ? ಸಮಾಜನ ಹೊಡಿತಿರೋರು ಯಾರು? ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ತಿರೋರು ಯಾರು? ಸರ್ವಜನದ ಶಾಂತಿಯ ತೋಟದಲ್ಲಿ ಮುಳ್ಳುಗಳನ್ನು ನಿಕ್ತಿರೋರು ಯಾರು? ಮುಳ್ಳುಗಳು ಇಡ್ ಇಡ್ತಿರೋರು ಯಾರು? ಮುಳ್ಳುಗಳನ್ನ ಚುಚ್ತಿರೋದು ಯಾರು? ಅದನ್ನು ಆಡಳಿತ ಪಕ್ಷದವರು ನೀವು ಒಳ್ಳೆ ಆಡಳಿತ ಕೊಡಬೇಕು, ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು, ಪೊಲೀಸಿನಲ್ಲಿ ಇರತಕ್ಕಂಥ ಕಾನೂನು ಸುವ್ಯವಸ್ಥೆ ಬಲಪಡಿಸಬೇಕು ಅನ್ನೋ ದಿಕ್ಕಿನಲ್ಲಿ ನಾವು ಹೇಳ್ತಿದ್ದೇವೆ ಹೊರತು ನಿಜಕ್ಕೂ ನಿಮ್ಗೆ ಆಡಳಿತ ನಡೆಸ್ಲಿಕ್ಕೆ ಬರಲ್ಲ.
ಓಕೆ ಎಸ್
ಯಾಕೆಂದರೆ ಸ ಸೀರಿಯಲ್ ಆಗಿ ಪ ಕ್ರ ಅನೇಕ ಬಾರಿ ಪುಂಖಾನುಪುಂಖವಾಗಿ ಕಾನೂನು ವೈಫಲ್ಯ ಎತ್ತು ಕಾಣ್ತಿರೋದು ನಿಮ್ಮ ವೈ ಆಡಳಿತ ವೈಫಲ್ಯಕ್ಕೆ, ಕಾನೂನಿನ ವೈಫಲ್ಯಕ್ಕೆ ಒಂದು ಹಿಡಿದ ಕನ್ನಡಿ. ಇದು ನಾನು ಒಪ್ಪಕ್ಕಾಗಲ್ಲ.
ಎಸ್ ಎಸ್ ಮಾತಾಡೋಣ.